ನಮಸ್ತೆ ಎಲ್ರಿಗೂ. ಯಾವುದೇ ಸ್ಪೆಸಿಫಿಕ್ ಹೆಲ್ತ್ ಟಿಪ್ ವಿಡಿಯೋ ಅಲ್ಲ, ಇನ್ ಜನರಲ್ ಆಗಿ ಕೆಲವು ಮೆಂಟಲ್ ಹೆಲ್ತ್ ಇಶ್ಯೂಸ್ ಬಗ್ಗೆ ಮಾತಾಡೋಣ. ನಾನು ಹೆಣ್ಮಗಳು ಮದುವೆ ಆಗಿ ಮಕ್ಕಳೆಲ್ಲ ಆದಮೇಲೆ ಅವಳಿಗೆ ಯಾವಾಗಲೂ ಮೈಕೈ ನೋವು, ಸುಸ್ತು, ಕಿರಿಕಿರಿ ಇದೆಲ್ಲ ಯಾಕೆ ಆಗುತ್ತೆ, ಏನು ಮೂಲ ಕಾರಣ ಇರುತ್ತೆ, ಆ್ಯಂಡ್ ಹೇಗೆ ಒಂದು ಹೆಣ್ಮಗಳ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಮದುವೆ ಆದ ತಕ್ಷಣ ಅವಳು ಹಾಗೆ ನೋಡ್ಕೋಬೇಕು, ಗಂಡನ ಹೀಗೆ ನೋಡ್ಕೋಬೇಕು, ಇದೆಲ್ಲದ್ರ ಬಗ್ಗೆ ಸುಮಾರು ವಿಡಿಯೋ ನನ್ನದೇ ಆದ ರೀತಿಯಲ್ಲಿ ಮಾಡಿದ್ದೀನಿ. ಪ್ರತಿದಿನ ಬೆಳಗ್ಗಿಂದ ರಾತ್ರಿ ತನಕ ನಿಮ್ಗೆ ಏನೇ ಒಂದು ಬೇಜಾರಾಗಿದೆ, ಫ್ರಸ್ಟ್ರೇಟ್ ಆಗಿದೆ, ಅದನ್ನೆಲ್ಲ ತೋರಿಸ್ಕೊಳ್ದೆ ಸಪ್ರೆಸ್ ಮಾಡಿಕೊಂಡು ಒಂದು ಬದುಕು ನಡೆಸ್ತಾ ಇದ್ದಾರೆ. ಇದನ್ನೆಲ್ಲ ಇಲ್ವಾ ಜಾಸ್ತಿ ಜನರಲ್ ಹೆಲ್ತ್ ಚೆಕಪ್ ಮಾಡಿಸ್ಕೊಂಡು ಬಂದಿರೋ ಪೇಷಂಟ್ಸಲ್ಲಿ ನಾನು ಆಳವಾಗಿ ತಿಳ್ಕೊಂಡಿದ್ದೀನಿ. ಅವರ ರುಟೀನ್ ಇರ್ಬೋದು, ಅವರ ಒಂದು ರಿಲೇಷನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಅಥವಾ ವರ್ಕ್ ಪ್ರೆಷರ್ ಇರ್ಬೋದು, ಎಲ್ಲದನ್ನೂ ಹೇಗೋ ನಿಭಾಯಿಸ್ತಾ ಇರ್ತಾರೆ. ಸೊ ಅವರೆಲ್ಲರಿಗೂ ನಾನು ಹೇಳೋದು, ಒಂದು ಪಾಸ್ ತೊಗೊಳ್ಳಿ, ಸ್ಟಾಪ್ ಮಾಡಿ, ಒಂದು ದಿವಸ ಬ್ರೇಕ್ ತೊಗೊಳ್ಳಿ, ನಿಮ್ಮ ಜೊತೆನೇ ನೀವು ಒಂದು ಗಂಟೆ ಕಳೀರಿ, ಒಂದು ಬುಕ್ ಇಟ್ಕೊಂಡು ಬರೀರಿ, ಏನೇನಕ್ಕೆ ನಿಮಗೆ ಖುಷಿ ಆಗ್ತಾ ಇದೆ ಲೈಫಲ್ಲಿ, why you are happy, ಯಾವ್ಯಾವ ಕ್ಷಣಗಳಲ್ಲಿ ನೀವು ಸಂತೋಷವಾಗಿದ್ದೀರಾ, ನಿಮ್ಮ ಮುಖದ ಮೇಲೆ ಸ್ಮೈಲ್ ಬರ್ತಾ ಇದೆ, ಯಾವಾಗ ನಿಮಗೆ ರಿಲ್ಯಾಕ್ಸ್ ಅನಿಸುತ್ತೆ, ಯಾವ್ಯಾವ ಕ್ಷಣದಲ್ಲಿ ನೀವು ಸ್ಟ್ರೆಸ್ಡ್ ಔಟ್ ಆಗ್ತೀರಾ, ಯಾವಾಗ ನಿಮಗೆ ಹೆಚ್ಚಿಗೆ ಕೋಪ ಬರ್ತಾ ಇದೆ, ದುಃಖ ಬರ್ತಾ ಇದೆ. ಬರೆಯೋದ್ರಿಂದ ಇಲ್ವಾ ಈ ಎಕ್ಸ್ಪ್ರೆಸ್ ಮಾಡೋಕ್ಕಾಗದೇ ಇರೋರಿಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಹೌದು, ನನ್ನ ಲೈಫಲ್ಲಿ ನಾನು ಎಷ್ಟು ಮೊಮೆಂಟ್ಸಲ್ಲಿ ನಿಜವಾಗ್ಲೂ ಖುಷಿಯಾಗಿದ್ದೀನಿ, ಎಷ್ಟು ಸಮಯ ನಾನು ಸ್ಟ್ರೆಸ್ಡ್ ಆಗಿದ್ದೀನಿ. ಈ ಕ್ಲಾರಿಟಿ ಸಿಗ್ದಾಗ ನಮ್ಗೆ ಗೊತ್ತಾಗುತ್ತೆ, ಕೆಲವ್ರು 80% of the time tension, ಬೇಜಾರು, ದುಃಖ ಇದೇ ಇದರಲ್ಲೇ ಕಳೀತಾ ಇರ್ತಾರೆ. ಎಂಥ ವೇಸ್ಟ್ ಆಫ್ ಲೈಫ್ ಅಲ್ವಾ, ಎಷ್ಟು ಪ್ರೆಷಸ್ ಇದೆ ನಮ್ಮ ಲೈಫ್ ಅಂತ ನಮ್ಗೇನಾದರೂ ಒಂದು ಕಾಯಿಲೆ ಬಂದಮೇಲೆ ಅಥವಾ ಇನ್ನು ಕೆಲವೇ ದಿವಸ ನೀವು ಬದುಕ್ತೀರಾ ಅಂದಾಗ ಎಚ್ಚೆತ್ಕೊಳ್ಳೋದ್ಕಿಂತ ನಮಗೆ ಗೊತ್ತಿಲ್ಲ ಇವತ್ತೋ ನಾಳೆನೋ ಬೇಗ ಎಚ್ಚೆತ್ಕೋಬೇಕು, ಬೇಗ ನಮ್ಮ ಲೈಫ್ನ ನಾವು ಚೆನ್ನಾಗಿ ಲೀಡ್ ಮಾಡಬೇಕು. ಈ ಡಿಸಿಷನ್ ಇಲ್ವಾ ಅದು ನಿಮ್ಮ ಹತ್ರ ಮಾತ್ರ ಇರುತ್ತೆ. ಈ ಡಿಸಿಷನ್ನ ನೀವು ಮಾಡಲೇಬೇಕು. ನನ್ನ ಮಕ್ಳಿಗೆ ನಾನು ಓದಿಸ್ಬೇಕು, ಅವ್ರಿಗೆ ರೆಡಿ ಮಾಡಿ ಕಳಿಸ್ಬೇಕು, ನಮ್ಮ ಅತ್ತೆ ಮಾವ ನೋಡಬೇಕು, ನಮ್ಮ ಗಂಡಂದೆಲ್ಲ ಅವ್ರು ಯಾವುದೇ ಕೆಲಸಕ್ಕೂ ನಂಗೆ ಹೆಲ್ಪ್ ಮಾಡೋದಿಲ್ಲ, ನನ್ನ ಲೈಫ್ ಹಿಂಗೆ, ನಾನು ಬೆಳಗ್ಗೆ ಇಷ್ಟೊತ್ತಿಗೆ ಏಳ್ತೀನಿ, ರಾತ್ರಿ ಇಷ್ಟೊತ್ತಿಗೆ, ನನಗಾಗಿ ಟೈಮ್ ಇಲ್ಲ ಅಷ್ಟೇ ಅಂತ ಎಲ್ಲ ಹೇಳ್ತೀರಲ್ವಾ. ನನಗಾಗಿ ನನ್ಗೆ ಒಂದು ಗಂಟೆ ಟೈಮ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ ಅನ್ನೋ ಒಂದು ಡಿಸಿಷನ್ನ ಯಾಕೆ ನೀವು ತೊಗೊಳೋದಿಲ್ಲ? ಬೇರೆ ಎಲ್ಲದನ್ನೂ ನೀವು ಎಷ್ಟು ಫರ್ಮ್ ಆಗಿ ಹೇಳ್ತೀರಾ, ಅದನ್ನ ಬೇರೆಯವ್ರು ಹೇಳಿ ಮಾಡೋದಲ್ಲ, ನಿಮ್ಮ ಮನಸ್ಸಿಗೆ ಅನಿಸ್ಬೇಕು, ಹೌದು ನನ್ನ ಬಾಡಿಗೆ ಒಂದು ಎಕ್ಸಸೈಸ್ ಮಾಡೋದಕ್ಕೆ, ನನ್ನ ಮನಸ್ಸಿಗೆ ಒಂದು ಮೆಡಿಟೇಷನ್ ಮಾಡೋದಕ್ಕೆ, ನನಗೆ ಇಷ್ಟ ಆಗಿರೋ ಒಂದು ಮ್ಯೂಸಿಕ್ ಕೇಳೋದಕ್ಕೆ ನನಗೆ ಟೈಮ್ ಇಲ್ಲ ಅಂದರೆ ಆ ಲೈಫ್ ಏನಕ್ಕೆ ಹೇಳಿ? I mean, ನಮ್ಮ ಲೈಫ್ ಅಂತ ಇರೋದು ಕೇವಲ ನಾವು ಬೇರೆಯವ್ರಿಗಾಗಿ ಜೀವಿಸ್ತಾ ಇದ್ದೀವಂದರೆ ಅದು ನಮ್ಮ ಲೈಫ್ ಅಲ್ಲ, ಅದು ನಾವು ಇನ್ಯಾರಿಗಾಗಿ ಬದುಕ್ತಾ ಇದ್ದೀವಿ ಅಷ್ಟೇ. ನಮ್ಮ ಲೈಫ್ ಅಂದಮೇಲೆ ಅಲ್ಲಿ ನಾವಿರ್ಬೇಕಲ್ವಾ, ನಾವಿರಬೇಕು, ನಮ್ಗಿಷ್ಟ ಆಗಿರೋದಿರಬೇಕು, ನಮ್ಗೆ ಇಷ್ಟ ಇಲ್ಲದೆ ಇರೋದನ್ನ ಸ್ವಲ್ಪ ದೂರ ಇಡೋಷ್ಟು ನಮಗೆ ಒಂದು ಸ್ವಾತಂತ್ರ್ಯ ಇರಬೇಕು. ಇದೆಲ್ಲ ಮ್ಯಾಟರ್ ಆಗುತ್ತೆ. ಇದನ್ನು ಕೆಲವರು ನಮ್ಗೆ ಆಗೋದೇ ಇಲ್ಲ, ನನ್ನ ಲೈಫ್ ಇರೋದೇ ಹೀಗೆ ಅಂತ ಆಕ್ಸೆಪ್ಟ್ ಮಾಡ್ಕೊಂಡವರು ಇದ್ದಾರೆ.
I understand, ನಾನು ಹೇಳೋಷ್ಟು ಈಸಿ ಇರೋದಿಲ್ಲ, ಬಟ್ ಒಂದು ಸ್ಟೆಪ್ ತೊಗೊಂಡು ನೋಡಿ. ನಿಮಗೆ ಬೇಕಾದ ಒಂದು ಲೈಫ್ ಸ್ಟೈಲ್ನ ಮಾಡೋದಕ್ಕಾಗಿ ಟೈಮ್ ತೊಗೊಳ್ಳಿ. ಈಗ ನಾನೇ ನೋಡಿ, ನಾನೊಂದು ಡಾಕ್ಟ್ರ್ ಆಗಿಬಿಟ್ಟು ನಾನು ಕ್ಲಿನಿಕ್ ಹೋಗ್ತೀನಿ, ಬರ್ತೀನಿ, ನನಗೂ ಮಗ ಇದ್ದಾನೆ, ಅವನಿಗೂ ಹೋಮ್ವರ್ಕ್ ಇರುತ್ತೆ. ಇದೆಲ್ಲದ್ರ ಮಧ್ಯೆ ನಾನು ವೀಡಿಯೋ ಮಾಡ್ತೀನಿ ಅಂದರೆ ನನಗೆ ಆ ವಿಡಿಯೋ ಮಾಡೋದಕ್ಕೆ ಇಷ್ಟ ಇದೆ, ಅದಕ್ಕಾಗಿ ನಾನು ಟೈಮ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ ಅಂತ ಡಿಸೈಡ್ ಮಾಡಿರ್ತೀನಿ ಅಲ್ವಾ? ಸೊ ಅನ್ನೆಸೆಸರಿ ವಿಚಾರಗಳನ್ನ ನಾವು ಲೈಫಿಂದ ಕಟ್ ಮಾಡಿದಾಗ ನಮಗೆ ಬೇಕಾಗಿರೋ ವಿಚಾರಕ್ಕೆ ಟೈಮ್ ಸಿಗುತ್ತೆ. ಕೆಲವೊಂದು ಸತಿ ಯಾರ್ಯಾರನ್ನೋ ನಾವು ಎಂಟರ್ಟೈನ್ ಮಾಡ್ತೀವಿ. ಯಾರೋ ಒಬ್ಬರು ಫ್ರೆಂಡು ಯಾವಾಗಲೂ ಫೋನ್ ಮಾಡಿ ನಮ್ಮ ಅತ್ತೆ ಸರಿ ಇಲ್ಲ, ನನ್ನ ಲೈಫಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದನ್ನು ಕೇಳಿಸ್ಕೊಂಡು ನಮ್ಮ ಒಂದು ಗಂಟೆನ ವೇಸ್ಟ್ ಮಾಡೋ ಬದಲು ಅಂಥ ಒಂದು ಪರ್ಸನ್ ನಿಮ್ಮ ಲೈಫಲ್ಲಿ ಇದ್ದರೆ ಅವ್ರನ್ನೆಲ್ಲ ಡಿಲೀಟ್ ಮಾಡಿ ಜಾಗ ಮಾಡ್ಕೊಳ್ಳಿ ನಿಮ್ಮ ಲೈಫಲ್ಲಿ. ಆವಾಗ ನಿಮಗೆ ಬೇಕಾಗಿರೋದಕ್ಕಾಗಿ ನಿಮಗೆ ಟೈಮ್ ಸಿಕ್ಕೇ ಸಿಗುತ್ತೆ. ಇದು ಜಾಸ್ತಿ ಹೆಣ್ಮಕ್ಳಲ್ಲಿ ಆಗಿರೋದು ಪ್ರಾಬ್ಲಮ್. ಇನ್ನು ಚಿಕ್ಕ ಚಿಕ್ಕ ವಿಚಾರಗಳನ್ನ ನಾವು ನೆಗ್ಲೆಕ್ಟ್ ಮಾಡಿ, ಇಗ್ನೋರ್ ಮಾಡಿ ದೊಡ್ಡ ದೊಡ್ಡ ಪ್ರಾಬ್ಲಮ್ಸೇ ಮಾಡ್ಕೊಳ್ತೀವಿ ನಮ್ಮ ಲೈಫಲ್ಲಿ. ಸೊ ಇನ್ನಷ್ಟು ಹೆಲ್ತ್ ಟಿಪ್ ವೀಡಿಯೋಸ್ಗಾಗಿ, ಮೆಂಟಲ್ ಹೆಲ್ತ್ ಟಿಪ್ ವೀಡಿಯೋಸ್ಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ. Thank you.